Hello everyone, ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಪರಾಗಸ್ಪರ್ಶವು ನಿಷೇಚನಕ್ಕಿಂತ ಹೇಗೆ ಭಿನ್ನವಾಗಿದೆ ವಿವರಿಸಿ. ಪರಾಗಸ್ಪರ್ಶ ಏನಾಗತ್ತೆ? ಪರಾಗ ರೇಣುಗಳು ಶಲಾಕಕ್ಕೆ ಅದೇನಾಗತ್ತೆ, ಟ್ರಾನ್ಸ್ಫರ್ ಆಗುವಂಥದ್ದು ಅಲ್ವಾ? ಶಲಾಕವನ್ನು ತಲುಪುವಂಥದ್ದನ್ನ ಪರಾಗಸ್ಪರ್ಶ ಅಂತ ಕರಿತೇವೆ. ನಿಷೇಚನ ಅಂದ್ರೆ ಏನು? ಹೆಣ್ಣು ಮತ್ತು ಗಂಡು ಲಿಂಗಾಣುಗಳು ಸಂಯೋಗ ಹೊಂದುವುದನ್ನ ನಾವು ನಿಷೇಚನ ಅಂತ ಕರಿತೇವೆ. ಪರಾಗಸ್ಪರ್ಶ ಕ್ರಿಯೆಯು ಹೂವಿನ ಕೇಸರವನ್ನ ಶಲಾಕಾಗ್ರದ ಮೇಲೆ ವರ್ಗಾಯಿಸುವಂತ ಒಂದು ವಿಧಾನ. ಕೇಸರವನ್ನ, ಆ ಪರಾಗರೇಣುಗಳನ್ನ ಶಲಾಕಾಗ್ರದ ಮೇಲೆ ವರ್ಗಾಯಿಸುವಂತಹ ವಿಧಾನ ಇದು. ಗಾಳಿ, ನೀರು ಮತ್ತು ಕೀಟಗಳ ಮೂಲಕ ನಡೆಯುತ್ತದೆ. ಇಲ್ಲಿ ಯಾವುದೇ ಒಂದು ಮಾಧ್ಯಮದ ಅವಶ್ಯಕತೆ ಇದೆ. ನಿಷೇಚನವು ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗದಲ್ಲಿ ಅಂಡಾಶಯದಲ್ಲಿ ನಡೆಯುತ್ತದೆ. ನಿಷೇಚನ ಕ್ರಿಯೆ ಏನಾಗತ್ತೆ? ಅದು ಅಂಡಾಶಯದಲ್ಲಿ ನಡೆಯುವಂತಹ ಒಂದು ಕ್ರಿಯೆ. Thank you.